ಸ್ನೇಹಿತರೆ ನಮಸ್ಕಾರ, Nijajeevana ಕ್ಕೆ ಸ್ವಾಗತ. ಈ ದಿನ ಒಂದು ವಿಶೇಷವಾದ ಕೆಲಸ ಮಾಡ್ತಾ ಇದ್ದೀನಿ. ಇದೇನಪ್ಪಾ ಅಂತ ಅಂದ್ರೆ, ಎಲೆ ಎಂಬು ಬೆಳೆಸ್ಬೇಕಾದ್ರೆ, ಎಲೆ ಎಂಬು ಕಟ್ಟಬೇಕಾದ್ರೆ, ಎಲೆ ಕುಯ್ಬೇಕಾದ್ರೆ ಈಗ ನಾನು ಏನ್ ಮಾಡ್ತಾ ಇದ್ದೀನಿ, ಈ ಏಣಿ ಇರ್ಲೇಬೇಕು. ಈ ಏಣಿ ಇಲ್ದೆ ಎಲೆ ಎಂಬಲ್ ಕೆಲಸ ನಡೆಯೋದಿಲ್ಲ. ಅದ್ರಲ್ಲೂ ಈ ಏಣಿಯನ್ನ ರೆಡಿ ಮಾಡ್ಬೇಕಾದ್ರೆ 1 mm 2 mm ವೇರಿಯೇಷನ್ ಆದ್ರೆ ಇಡೀ ಏಣಿನೇ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ವಿಶೇಷವಾದ ಸ್ಕಿಲ್ಸ್ ಇಲ್ಲ ಅಂತ ಅಂದ್ರೆ ಈ ಏಣಿಯನ್ನ ರೆಡಿ ಮಾಡ್ಲಿಕ್ಕೆ ಆಗಲ್ಲ. ಈ ಏಣಿ ಸಾಮಾನ್ಯವಾಗಿ ಎಲೆ ತೋಟದಲ್ಲಿ ಎಲೆ ಎಂಬು ಕಟ್ಲಿಕ್ಕೆ ಮತ್ತೆ ಎಲೆ ಕಟ್ ಮಾಡ್ಕೊಳ್ಲಿಕ್ಕೆ, ಎಲೆ ಕುಯ್ಲಿಕ್ಕೆ ಈ ಏಣಿಯನ್ನ ಯೂಸ್ ಮಾಡ್ತಾರೆ. ಕೆಲವೊಂದ್ ಕಡೆ ಹಣ್ಣುಗಳನ್ನು ಕೀಳ್ಲಿಕ್ಕೆ, ನುಗ್ಗೆಕಾಯಿ ಕೀಳ್ಲಿಕ್ಕೆ ಈ ರೀತಿ ಯಾವುದೇ ರೀತಿಯ ಸಪೋರ್ಟ್ ಇಲ್ಲದೆ ಕೆಲವೊಂದು ಮರ ತುಂಬಾ ಸುಲಭನಾಗಿ ಇರ್ತಾವಲ್ಲ, ಅಂತಹ ಮರಗಳ ಹತ್ರ ಕೂಡ ಇಂತಹ ಏಣಿಗಳನ್ನ ಉಪಯೋಗಿಸ್ತಾರೆ. 90 ಭಾಗ 95 ಭಾಗ ಈ ಏಣಿಯನ್ನ ಉಪಯೋಗಿಸೋದು ಎಲೆ ಎಂಬಿನಲ್ಲಿ ಮಾತ್ರ. ಈ ಏಣಿಯನ್ನ ತುಂಬಾ ಸುಲಭನಾಗಿ ರೆಡಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತುಂಬಾ ಹುಷಾರಾಗಿ ಎಚ್ಚರಿಕೆಯಿಂದ ಈ ಏಣಿಯನ್ನ ರೆಡಿ ಮಾಡ್ಬೇಕು. ಈ ಏಣಿಯನ್ನ ರೆಡಿ ಮಾಡುವಂತಹ ಒಂದೊಂದು ಹಂತಗಳನ್ನು ಕೂಡ ನಾನು ನಿಮ್ ಮುಂದೆ ಇಡ್ತಾ ಹೋಗ್ತೀನಿ. ಬನ್ನಿ ಒಂದ್ ಕಡೆಯಿಂದ ನೋಡ್ಕೊಂಬರೋಣ. ಮೊದಲಿಗೆ ನೀವು ಮೇಲ್ ನೋಡ್ತಾ ಇರೋ ರೀತಿ ಬಿದಿರು ಮಳೆಯಲ್ಲಿ ಸ್ಟ್ರೈಟ್ ಆಗಿರೋ ಅಥವಾ ಒಂದ್ ಸ್ವಲ್ಪ ಬೆಂಡಿದ್ರು ತೊಂದ್ರೆ ಇಲ್ಲ ಅಂತಹ ಬಿದಿರುವನ್ನ ಸೆಲೆಕ್ಟ್ ಮಾಡೋದಿದೆಯಲ್ಲ, ಅದು ತುಂಬಾ ವಿಶೇಷವಾಗಿ ಸ್ಕಿಲ್ಸ್ ಇರ್ಬೇಕು. ಯಾಕೆಂದ್ರೆ ಕೆಲವೊಂದ್ ಕಡೆ ಬಿದಿರು ಉಳ್ಕ ಇರುತ್ತೆ ಅಥವಾ ಜಾಸ್ತಿ ಬೆಂಡಿದ್ರೆ ಈ ರೀತಿ ಏಣಿಯನ್ನ ರೆಡಿ ಮಾಡ್ಲಿಕ್ಕೆ ಆಗಲ್ಲ. ಅಂತಹ ಬಿದಿರನ್ನ ನಾವು ಹುಷಾರಾಗಿ ಕಟ್ ಮಾಡ್ಬೇಕಾದ್ರೆ ತುಂಬಾ ಮುಳ್ಳು ಶಾರ್ಪ್ ಆಗಿರ್ತವೆ, ಕೈ ಕಾಲುಗಳಿಗೆಲ್ಲ ಏರ್ಕಂತವೆ. ಅಂತಹ ಮುಳ್ಳುಗಳು ಬೇಜಾನ್ ನನ್ಗೆ ಏರ್ಕೊಂಡಿವೆ. ಅಂತಹ ಬಿದಿರು ಮಳೆಯಲ್ಲಿ ಜಾಸ್ತಿ ಇರದಂತಹ ಬಿದ್ರನ್ನ ಕಡ್ಕೊಂಬಂದು ನಂತರ ಆ ಹಸಿ ಹಸಿ ಹಸಿಯಾಗಿದ್ದಂಗೆನೆ ಅದಕ್ಕೆ ಅದರ ಮೇಲೆಲ್ಲ ಗರಿಗಳನ್ನ ಹಾಕಿ ಸುಡ್ಬೇಕು. ಸುಟ್ಟಾದ್ಮೇಲೆ ಒಂದು ದಿವಸ ಬಿಟ್ಟು ಈ ರೀತಿ ಹೋಲು, ಈಗೇನ್ ನಾನು ಹೋಲ್ಗಳನ್ನ ಹಾಕ್ತಾ ಇದ್ದೀನಿ ಆ ರೀತಿ ಹೋಲ್ಗಳನ್ನ ಹಾಕ್ಬೇಕು. ಈಗೇನು ನೋಡಿ, ನಾನು ಸುಟ್ಟಾದ್ಮೇಲೆ ಈಗ ಹೋಲ್ಗಳನ್ನೆಲ್ಲ ಏಕ ಹಾಕಿದ್ದೀನಲ್ಲ, ಒಂದು ಬಿದಿರು ಬೊಂಬಿಗೆ ಈ ರೀತಿ ಹೋಲ್ಗಳನ್ನೆಲ್ಲ ಹಾಕಿದ್ದೀನಿ. ಈ ಏಣಿಯನ್ನ ನನ್ನ ಕಾಲಿನ ಅಳತೆಗೆ ನಾನು ರೆಡಿ ಮಾಡ್ತಾ ಇದ್ದೀನಿ. 1.5 ಅಡಿ ಅಂತರದಲ್ಲಿ ಒಂದೊಂದು ಹೋಲ್ಗಳನ್ನ ಹಾಕಿ ಈ ರೀತಿ ರೆಡಿ ಮಾಡಿದ್ದೀನಿ. ಈಗ ನಾನು ಮಾಡ್ತಾ ಇರೋದು 12 ಮೆಟ್ಲ ಏಣಿ, 18 ಅಡಿ ಎತ್ತರದಲ್ಲಿ ನಾವು ಹತ್ತಿ ಎಲೆ ಕುಯ್ಬೋದು. ಅಷ್ಟೆತ್ತರಕ್ಕೂ ಕೂಡ ಏಣಿ ರೆಡಿ ಆದ್ಮೇಲೆ ನಾನು ಹತ್ತಿ ತೋರಿಸ್ತೀನಿ. ಈಗ ನಾನೇನು ಈಗ ರೆಡಿ ಮಾಡ್ಕೊಂತ ಇದ್ದೀನಿ, ಇವು ಕಾಲುಗಳು. ಈ ಕಾಲುಗಳನ್ನು ಕೂಡ ತುಂಬಾ ಹುಷಾರಾಗಿ ರೆಡಿ ಮಾಡ್ಕೋಬೇಕು. ದಪ್ಪ ಒಂದ್ ಸ್ವಲ್ಪ ಮಂದ ಇರುವಂತಹ ಬಿದ್ರನ್ನ ತಗೊಂಡು ಈ ರೀತಿ ಸೀಳ್ಕೊಂಡು 2 ಬೆಟ್ಟು ಗಾತ್ರ ಅಥವಾ 3 ಬೆಟ್ಟು ಅಗಲ ನಾವು ಈ ರೀತಿ ಕಾಲುಗಳನ್ನ ರೆಡಿ ಮಾಡ್ಕೋಬೇಕು. ಕಾಲುಗಳು ಮಾಡ್ಕೋಬೇಕಾದ್ರೆ ಬುಡದ್ ಬಿದ್ರಾದ್ರೆ ತುಂಬಾ ಗಟ್ಟಿ ಇರುತ್ತೆ. ಅದ್ರ ಜೊತೆಗೆ ನಾವು ಸುಡ್ತೀವಲ್ಲ ಬಿದ್ರನ್ನ, ಅದು ಬಿದಿರು ಮೇಲಿರುವಂತಹ ಹಸಿರು ಸ್ವಲ್ಪ ಡಾರ್ಕ್ ಆಗ್ಬೇಕಷ್ಟೇ, ಜಾಸ್ತಿ ಸುಟ್ರೆ ಅಲ್ಲಿ ಬಿದಿರು ಗಟ್ಟಿ ಇರಲ್ಲ. ಅದಕ್ಕೋಸ್ಕರ ನೀವೇನಾದ್ರೂ ಇನ್ ಕೇಸ್ ಏಣಿ ಮಾಡ್ಬೇಕಾದ್ರೆ ಈ ಹಸಿರು ಇದೆಯಲ್ಲ, ಈ ಹಸಿರು ಮಾತ್ರ ಸುಡಂಗೆ ನೀವು ಬಿಸಿ ಮಾಡ್ಕೊಂಡ್ರೆ ಸಾಕು. ಕುಟ್ಟೆ ಜಾಸ್ತಿ ಬರಲ್ಲ, ಮತ್ತೆ ಗಟ್ಟಿ ಇರುತ್ತೆ ಹಸ್ರಾಗೆ ಸುಟ್ರೆ. ಅದಕ್ಕೋಸ್ಕರ ಬಿದಿರನ್ನ ಸುಡ್ತಾರೆ. ಮತ್ತೊಂದು ವಿಶೇಷ ಏನು ಅಂದ್ರೆ, ಈ ಏಣಿನ ರೆಡಿ ಮಾಡೋದು ಅಷ್ಟು ಸುಲಭ ಅಲ್ಲ. ವಿಶೇಷವಾದ ತರಬೇತಿ ಇರ್ಬೇಕು.
ಮಾಡ್ಬಿಡಪ್ಪ ಒಂದು ಸೈಡು.
ಒಂದು ಚೂರು ಹೆಚ್ಚು ಕಡಿಮೆ ಆದ್ರೂ ಕೂಡ ಇದು ಏಣಿ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಮ್ಮ ತಂದೆಯವರ ಸಹಕಾರ ಮತ್ತೆ ಅವರ ಅನುಭವದಿಂದ ಈ ಏಣಿಯನ್ನ ರೆಡಿ ಮಾಡ್ತಾ ಇದ್ದೀವಿ. ನನ್ಗೆ ಅವರು ಹೇಳ್ಕೊಡ್ತಾ ಇರ್ತಾರೆ, ಆ ರೀತಿ ನಾನು ಈ ಏಣಿಯನ್ನ ರೆಡಿ ಮಾಡ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಇವಾಗ 60% ಆಗಿದೆ. ಎರಡೂ ತೊಡೆಗಳಿಗೆ ಹೋಲ್ಗಳನ್ನ ಹಾಕಿ ಈ ರೀತಿ ಕಾಲ್ಗಳನ್ನ, ಅಂದ್ರೆ 12 ಕಾಲ್ಗಳನ್ನ ಸಮಾನಾಂತರವಾಗಿ ರೆಡಿ ಮಾಡ್ಕೋಬೇಕು. ನಮ್ ತಂದೆಯವ್ರಿಗೆ ಏನ್ ರೆಡಿ ಮಾಡ್ತಾ ಇದ್ದಾರೆ ಅದೇ ರೀತಿ ಅದೇ ಅಳತೆಗೆ ನಾನು ಎಲ್ಲಾ ಕಾಲ್ಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ.
ಅದಕ್ಕೆ ಹೇಳೋದು ಏನು
ನಮ್ ತಂದೆಯವ್ರು ಯಾವಾಗೂ ಹೇಳ್ತಾ ಇರ್ತಾರೆ, ಯಾವುದೇ ಕೆಲ್ಸನ ರೈಟ್ ಟೈಮಲ್ಲಿ ಮಾಡಿದ್ರೆ ರೈಟ್ ಟೈಮಲ್ಲಿ ಅದು ಮುಗಿಯುತ್ತೆ, ರಾಂಗ್ ಟೈಮಲ್ಲಿ ಮಾಡಿದ್ರೆ ಅದು ತುಂಬಾ ಟೈಮ್ ತಗೊಳುತ್ತೆ ಅಂತ.
ನಾವು ಬಿದಿರು ಕೈ ಹಾಕಿದ್ವಲ್ಲ, ಬಿದಿರಿಗೆ ಒಳ್ಳೆಗಳಿಗೆ ಹಾಕಿದ್ವಿ. ಇಲ್ಲಿದ್ರೆ ಈಗ ಒಂದು 6-7 ಕೆಜಿ
ಈಗ ನಾವು ಮಾಡ್ತಾ ಇರೋ ಏಣಿ ಮೂರನೇ ದಿವಸಕ್ಕೆ ಮುಗ್ದಿದೆ ಒಂದ್ ಏಣಿ, ಇನ್ನೊಂದ್ ಏಣಿ ಮಾಡ್ತಾ ಇದ್ದೀವಿ.
ಹಾಂ, ಇವಾಗೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಏನಾರು
ಎರಡು ಏಣಿ ಕೂಡ 3 ದಿವಸಕ್ಕೆ ನಾವು ಮುಗಿಸೋ ಪ್ಲಾನ್ ಇದೆ. ಆದ್ರೆ ಎಷ್ಟೋ ಸಾರಿ ಒಂದ್ ಏಣಿ ಮಾಡ್ಬೇಕು ಅಂದ್ರೆ 5ರಿಂದ 6 ದಿವಸ ಬೇಕಂತೆ ಎಲೆ ಕುಯ್ಯೋ ಏಣಿ. ತೂತಾಕಿರೋ ಎರಡು ತೊಡೆಗಳಿಗೆ ಒಂದು ಬಿರ್ಗಾಲು, ಈಗ ಇಲ್ಲಿ ಏನ್ ನಾನು ಎಳಿತಾ ಇದ್ದೀನಿ ಅಲ್ಲಿ ಹಾಕಿರುವಂತಹ ಕಾಲನ್ನ ಬಿರ್ಗಾಲು ಅಂತ ಕರೀತಾರೆ. ಆ ಬಿರ್ಗಾಲನ್ನ ಹಾಕೊಂಡು ಏಕ ಈ ರೀತಿ ಕಾಲ್ಗಳನ್ನ ಜೋಡಿಸ್ತಾ ಹೋಗಿ ಎಲ್ಲಿ ಒಂದ್ ಸ್ವಲ್ಪ ನೇರವಾಗಿಲ್ವೋ ಅಲ್ಲಿ ನಿಧಾನವಾಗಿ ಎಳ್ಕೊಂಡು ಹಗ್ಗದಲ್ಲಿ ಕಟ್ಕೋಬೇಕಾಗುತ್ತೆ. ಇಲ್ಲ ಅಂತ ಅಂದ್ರೆ ಒಂದ್ ಸ್ವಲ್ಪ ಕ್ರಾಕ್ ಬರುತ್ತೆ ಏಣಿ. ಅದಕ್ಕೋಸ್ಕರ ತುಂಬಾ ಹುಷಾರಾಗಿ ಈ ಏಣಿಯನ್ನ ಮೆಡಬೇಕು. ಈ ಕಾಲುಗಳು ಒಂದು ಇಂಚು ಹೆಚ್ಚು ಕಡಿಮೆ ಇದ್ರೂ ಕೂಡ ಸರಿಯಾಗಿ ಕೂಡಲ್ಲ. ಜೊತೆಗೆ ಅಲ್ಲಿ ಪಕ್ಕದಲ್ಲಿ ಗ್ಯಾಪ್ಗಳು ಕೂಡ ಹುಷಾರಾಗಿ ನೋಡ್ಕೊಂಡು ಹೋಲ್ಗಳಿಗೂ ಕೂಡ ಕರೆಕ್ಟಾಗಿ ಇಟ್ಕೊಂಡು ಹುಷಾರಾಗಿ ಈ ಏಣಿಯನ್ನ ಎಳ್ಕೊಂಡು ಬಿರಿ ಹಾಕ್ಬೇಕಾಗುತ್ತೆ. ಹಗ್ಗದಲ್ಲಿ ಬಿರಿ ಹಾಕೋದು ಕೂಡ ತುಂಬಾ ಹುಷಾರಾಗಿ ಹಾಕ್ಬೇಕು. ಈಗೇನ್ ನಾನ್ ಜೋಡಿಸ್ತಾ ಇದ್ದೀನಿ, ಈ ಜೋಡಿಸ್ತಾ ಇರುವಂತಹ ಪ್ರತಿಯೊಂದು ಕಾಲುಗಳು ಕೂಡ ಒಂದು ಇಂಚು ಹೆಚ್ಚು ಕಡಿಮೆ ಆದ್ರೂ ಅವು ಸರಿಯಾಗಿ ಕೂಡಲ್ಲ. ಈಗಾಗ್ಲೇ ಒಂದೆರಡು ಏಣಿಗಳನ್ನ ನಮ್ ತಂದೆಯವ್ರ ಜೊತೆ ಸೇರಿ ನಾನ್ ರೆಡಿ ಮಾಡಿರೋದ್ರಿಂದ ಈ ಏಣಿಗಳ ಬಗ್ಗೆ ಒಂದ್ ಸ್ವಲ್ಪ ನಾಲೆಡ್ಜ್ ನನ್ಗೂ ಬಂದಿದೆ. ಅದ್ರಿಂದ ನಮ್ ತಂದೆಯವ್ರನ್ನ ಒಂದ್ ಕಡೆ ಕುತ್ಕೋ ಅಂತ ಹೇಳಿ ಈ ಏಣಿಯನ್ನ ನಾನು ಒಬ್ನೇ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಬಿರಿ ಹಾಕ್ಬೇಕು. ಬಿರಿ ಹಾಕೋದು ಅಂತ ಅಂದ್ರೆ ಈ ಕೊನೆಯಲ್ಲಿ ಅಂದ್ರೆ ಆ ತುದಿ ಇದೆಯಲ್ಲ, ಆ ತುದಿಲಿ ಹಗ್ಗವನ್ನ ಎಳೆದು ಒಂದು ಏಣಿ ತೊಡೆಯಿಂದ ಇನ್ನೊಂದು ಏಣಿ ತೊಡೆಗೆ ಹಗ್ಗವನ್ನು ಹಾಕಿ ಎಳೆದು ಕಾಲ್ಗಳನ್ನ ಜೋಡಿಸ್ತಾ, ಈಗೇನ್ ನಾನು ಜೋಡಿಸ್ತಾ ಹೋಗ್ತಾ ಇದ್ದೀನಲ್ಲ, ಈ ರೀತಿ ಜೋಡಿಸ್ತಾ ಹೋಗಿ ಕೊನೆಗೆ ಬಿರಿ ಹಾಕ್ಬೇಕು. ಅದಕ್ಕೆ ಇನ್ನೊಬ್ರು ಸಹಾಯ ಬೇಕು, ನನ್ನೊಬ್ನಿಂದನೇ ಆಗಲ್ಲ. ಈ ರೀತಿ ಹಗ್ಗವನ್ನ ಹಾಕಿ ಒಂದ್ ಕಡೆಯ ತೊಡೆ ಮತ್ತೆ ಇನ್ನೊಂದು ಕಡೆಯ ತೊಡೆಯ ಬಿದಿರನ್ನ ಎರಡು ಎಳೆದು ಈ ರೀತಿ ಹಗ್ಗವನ್ನ ಸುತ್ತಿ ನಿಧಾನವಾಗಿ ಎಳೆದು ಈ ರೀತಿ ಹಾಕ್ಬೇಕಾಗುತ್ತೆ. ಇಲ್ಲ ಅಂತ ಅಂದ್ರೆ ಏಣಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಜೋರಾಗಿ ಎಳೆದಾಗ ಮುರಿಯೋ ಸಾಧ್ಯತೆ ಕೂಡ ಇರುತ್ತೆ. ಅದಕ್ಕೆ ತುಂಬಾ ಹುಷಾರಾಗಿ ಟೆಕ್ನಿಕ್ ಆಗಿ ನಾವು ಈ ಏಣಿಯನ್ನ ಜೋಡಿಸ್ಬೇಕು. ಇಲ್ಲ ಅಂದ್ರೆ ಗಾದೆ ಹೇಳ್ತಾರಲ್ಲ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂತ, ಆ ರೀತಿ ಆಗೋಗುತ್ತೆ. ದಿನಪೂರ್ತಿ ಅಂದ್ರೆ 3-4 ದಿವಸ ಕಷ್ಟಪಟ್ಟಿರುವಂತಹ ನಮ್ಮ ಶ್ರಮ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ತುಂಬಾ ಹುಷಾರಾಗಿ ಇಂತಹ ಏಣಿಗಳನ್ನ ರೆಡಿ ಮಾಡಬೇಕು. ಇನ್ನೊಂದು ಖುಷಿ ಏನು ಅಂತಂದ್ರೆ, ಕೊನೆಗೂ ನನ್ನ ಶ್ರಮ ಸಾರ್ಥಕವಾಯಿತು. ಕೆಳಗಡೆ ಒಂದು ಬಿರ್ಗಾಲ್ ಬರುತ್ತೆ, ಮೇಲ್ಗಡೆ ತುದಿಲಿ ಒಂದು ಬಿರ್ಗಾಲ್ ಬರುತ್ತೆ. ಆ ಎರಡು ಕಾಲ್ಗಳನ್ನ ಕರೆಕ್ಟಾಗಿ ಹಾಕಿ ಮಿಕ್ಕದ ಸೆಂಟ್ರಾಗಿರುವಂತಹ 10 ಕಾಲ್ಗಳನ್ನ ಕರೆಕ್ಟಾಗಿ ಹಾಕ್ಬಿಟ್ರೆ ಏಣಿ ಕೆಲಸ 90% ಮುಗೀತು. ಇಷ್ಟೇ ಅಲ್ಲದೆ ಕೆಳಗಡೆ ಬಿರ್ಗಾಲು ಮತ್ತೆ ಮೇಲ್ಗಡೆ ಬಿರ್ಗಾಲು ಮಧ್ಯದಲ್ಲಿ ಹಗ್ಗದಲ್ಲಿ ಬಿಗಿಯಾಗಿ ಕಟ್ಬೇಕಾಗುತ್ತೆ. ಅದು ಒಂದೆರಡು ದಿವಸ ಹೊಂದಾಣಿಕೆ ಆಗೋ ತನಕ ಹಾಗೆ ಹಗ್ಗ ಬಿಡ್ಬೇಕಾಗುತ್ತೆ. ಆಮೇಲೆ ತಂತಿಲಿ ಬಿಗಿಯಾಗಿ ಹಾಕ್ಬಿಟ್ರೆ ಏಣಿ ರೆಡಿ ಆಗುತ್ತೆ. ನೋಡಿ, ಈಗ ನಾವೇನ್ ರೆಡಿ ಮಾಡಿದೀವಿ, ಎರಡು ಏಣಿಗಳು ಕೂಡ ನೀವು ನೋಡ್ತಾ ಇದ್ದೀರಾ. ಮೊದ್ಲು ಒಂದ್ ಸ್ವಲ್ಪ ಓರೆ ಆಗಿದ್ವು, ಆದ್ರೆ ಈಗ ನೋಡಿ ಎಷ್ಟು ಸ್ಟ್ರೈಟ್ ಆಗಿದ್ದಾವೆ. ಎರಡು ಏಣಿ ಕೂಡ ನೀವು ನೋಡ್ತಾ ಇದ್ದೀರಾ. ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಅಪ್ಪನ ಸಹಕಾರದಿಂದ ಈ ಎರಡು ಏಣಿಗಳನ್ನ ರೆಡಿ ಮಾಡಿದೀವಿ. ಇನ್ನೂ ಕೆಲಸ ಇದೆ ಸ್ನೇಹಿತರೆ. ಈಗೇನ್ ನೀವು ನೋಡ್ತಾ ಇದ್ದೀರಾ, ಇವುಗಳನ್ನ ಆಡ್ಗಾಲು ಅಂತ ಕರೀತಾರೆ. ಆ ಏಣಿ ರೆಡಿ ಆಗಿದೆಯಲ್ಲ, ಆ ಏಣಿಗೆ ಈ ಆಡ್ಗಾಲನ್ನ ಹಾಕ್ತಿವಿ. ನಮ್ಮಪ್ಪ ಇಲ್ಲಿ ಹೋಲ್ ಮಾಡ್ತಾ ಇದೆ. ಈ ಹೋಲನ್ನ ಮಾಡಿ ಅಲ್ಲಿ ದೊಡ್ಡದೊಂದು ಕಬ್ಬಣದ ತುಂಡನ್ನ ಇಟ್ಟು ಏಣಿ ನಿಲಾಕುವಂತಹ ಪ್ರೋಸೆಸ್ ಅನ್ನ ನಿಮ್ ಮುಂದೆ ಇಡ್ತೀನಿ. ಬನ್ನಿ, ಇವಾಗ ಆ ಹೋಲ್ಗಳನ್ನ ನಾನೇ ರೆಡಿ ಮಾಡ್ತೀನಿ. ನಮ್ಮ ಅಪ್ಪ ಅಲ್ಲಿ ಗುರ್ತಾಗ್ತಾ ಇದೆ ಅಷ್ಟೇ. ಇಡೀ ಏಣಿಗೆ ಈ ಎರಡು ಕಾಲ್ಗಳು, ಈಗೇನ್ ನಾನು ಹೋಲ್ ಹಾಕ್ತಾ ಇದ್ದೀನಿ, ನನ್ನ ಮುಂದೆ ಇರೋ ಎರಡು ಏಣಿಗೆ ಆಧಾರ ಸ್ತಂಭಗಳು, ಅವು ಗಟ್ಟಿ ಇಲ್ಲ ಅಂತ ಅಂದ್ರೆ ಕೆಲವೊಂದ್ ಸಾರಿ ನಾನೇ ಏಣಿ ಮೇಲಿಂದ ಬಿದ್ದಿರುವಂತಹ ಉದಾಹರಣೆ ಕೂಡ ಇದೆ. ನಮ್ಮ ತಂದೆಯವರು ಅದೆಷ್ಟು ಸಾರಿ ಏಣಿ ಮುರ್ಕೊಂಡು ಕೆಳಗಡೆ ಬೀಳೋಂತ ಚಾನ್ಸ್ ಇದ್ರುನು ಅಡಿಕೆ ಮರನ ಇಟ್ಕೊಂಡು ಹುಷಾರಾಗಿ ಇಳಿದು ಬಂದಿರುವಂತಹ ಉದಾಹರಣೆ ತುಂಬಾ ಇವೆ. ಅದಕ್ಕೋಸ್ಕರ ಈಗೇನ್ ನಾನು ಹೋಲ್ ಹಾಕಿದ್ದೀನಿ, ಈ ಎರಡು ಆಧಾರ ಸ್ತಂಭಗಳು ಆಡ್ಗಾಲು ಅಂತ ಕರೀತಾರೆ. ಇವುಗಳಿಗೆ ಹೋಲ್ಗಳು ಹಾಕಿ ತುಂಬಾ ಹುಷಾರಾಗಿ ನಾವು ಇವುಗಳನ್ನ ಇಟ್ಕೋಬೇಕಾಗುತ್ತೆ. ಇಲ್ಲ ಅಂತ ಅಂದ್ರೆ ಕೆಲವೊಂದ್ ಸಾರಿ ಮುರ್ಕೊಂಡು ಅಪಾಯ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ನಾನು ಎಷ್ಟೇ ಕರೆಕ್ಟಾಗಿ ಈ ಏಣಿನ ಮಾಡ್ತಾ ಇದ್ರು ನಮ್ಮ ತಂದೆಯವರು ಕ್ವಾಲಿಟಿ ಚೆಕ್ ಅಂತಾರಲ್ಲ, ಆ ರೀತಿ ಕ್ವಾಲಿಟಿ ಚೆಕ್ ಮಾಡದೆ ಈ ಏಣಿಗೆ ಜೋಡಿಸ್ಲಿಕ್ಕೆ ಬಿಡಲ್ಲ. ಯಾಕೆ ಅಂದ್ರೆ ಏನಾನ ಅಪಾಯ ಆದಾತು ಅಂತ ಅವ್ರ ಯೋಚನೆ ಇರುತ್ತೆ. ಕಾಲು ಜೋಡಿಸಿರುವಂತಹ ಏಣಿನ ಎತ್ತೋ ಸಮಯ ಬಂತು. ಈಗ ನಾನು ಎತ್ತುತ್ತಾ ಇದ್ದೀನಿ. ನಮ್ಮ ತಂದೆಯವರು ಆಡುಗಳನ್ನ ಇಟ್ಕೊಂಡಿದ್ದಾರೆ, ನಾನು ತೊಡೆಗಳು ಮತ್ತೆ ಕಾಲುಗಳನ್ನ ಇಟ್ಕೊಂಡು ಎತ್ತುತ್ತಾ ಇದ್ದೀನಿ. ನೋಡೋಣ, ಇದು ಟ್ರಯಲ್ ಅಷ್ಟೇ. ಇನ್ನ ತೋಟದಲ್ಲಿ ಎತ್ತೋದನ್ನ ಮತ್ತೆ ತೋಟದಲ್ಲಿ ಎಲೆ ಕುಯ್ಯೋದನ್ನ, ಎಲೆ ಕಟ್ ಮಾಡೋದನ್ನ, ಅಂಬು ಕಟ್ಟೋದನ್ನ ನಿಮ್ಮ ಮುಂದೆ ತೋರಿಸ್ತೀನಿ. ತುಂಬಾ ತೂಕ ಇರುತ್ತೆ ಇದು. ಸುಮಾರಾಗಿ ಒಂದು 50 ಕೆಜಿ, 55, 60 ಕೆಜಿ ತನಕ ಇರುತ್ತೆ ಈ ಏಣಿ. ಈ ರೀತಿ ನಾವು ಆಡ್ಗಾಲಗಳನ್ನ ಹಾಕಿ ಎತ್ತುತ್ತಾ ಇದ್ದೀವಿ ನೋಡಿ. ಇದಕ್ಕೆ ಉದಾಹರಣೆ, ಮೇಲೆ ನಾವು ಕಂಬಿ ಹಾಕಿರ್ತೀವಲ್ಲ, ಆ ಕಂಬಿ ಏನಾದ್ರೂ ಕಟ್ಟಾಗ್ಬೇಕು ಅಥವಾ ಹೋಲ್ ಹಾಕಿರೋದೇನಾದ್ರೂ ಕಟ್ಟಾದ್ರೆ ಮಾತ್ರ ಬೀಳೋ ಚಾನ್ಸಸ್ ಇರುತ್ತೆ, ಅಥವಾ ಆಡ್ಗಾಲುಗಳು ಮುರ್ಕೊಂಡ್ರೆ ಮಾತ್ರ ಬೀಳೋ ಚಾನ್ಸಸ್ ಇರುತ್ತೆ. ಇಲ್ಲ ಅಂದ್ರೆ ಆರಾಮಾಗೆ 18 ಅಡಿ ಮೇಲಕ್ಕೆ ಹತ್ತಿ ಎಲೆ ಕಟ್ ಮಾಡ್ಬೋದು ಈ ಏಣಿಲಿ. ಇಲ್ಲಿ ಇನ್ನೊಂದು ವಿಚಾರ ನಿಮಗೆ ಹೇಳ್ಬೇಕು, ಯಾರೇ ಎಲೆ ಕುಯ್ಯುವಂತಹ ವ್ಯಕ್ತಿಗಳಿರ್ತಾರಲ್ಲ, ಅವರು ಮಂಡಿ ಅಂದ್ರೆ ಪಾದದಿಂದ ಮಂಡಿಯವರೆಗೆ ಅಳತೆ ಎಷ್ಟಿದೆಯೋ ಅಷ್ಟೇ ಅಳತೆ ಇಟ್ಕೋಬೇಕು. ಒಂದು ಮೆಟ್ಟಿನಿಂದ ಇನ್ನೊಂದು ಮೆಟ್ಟಿನ ಅಂತರ ಪಾದದಿಂದ ಮಂಡಿಯವರೆಗೆ ಎಷ್ಟಿರುತ್ತೋ ಅಷ್ಟೇ ಇರ್ಬೇಕು. ಇಲ್ಲ ಅಂದ್ರೆ ನಾವು ಆರಾಮಾಗಿ ಹೇಗೆ ನಾನು ನಿಂತಿದ್ದೀನಿ ಅದೇ ರೀತಿ ನಿಂತ್ಕೊಂಡು ಫ್ರೀಯಾಗಿ ಸುತ್ತಮುತ್ತ ಬಗ್ಗಿ ಕೂಡ ಎಲೆ ಕಟ್ ಮಾಡ್ಬೋದು. ಇನ್ ಕೇಸ್ ಏನಾದ್ರೂ ಮಂಡಿ ಮೆಟ್ಟಿನ ಒಳಗಡೆ ತೂರ್ಲಿಲ್ಲ ಅಂತ ಅಂದ್ರೆ ನಾವು ಸರಾಗವಾಗಿ ಕಾಲಿಟ್ಕೊಂಡು ಅಷ್ಟು ಎತ್ತರದಲ್ಲಿ ಎಲೆ ಕಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಈ ಏಣಿಯನ್ನ ತೋಟದಲ್ಲಿ ಹಾಕೋಣ ಬನ್ನಿ. ಈಗ ನಾವು ತೋಟದಲ್ಲಿ ಏಣಿ ಜೋಡಿಸ್ತಾ ಇದ್ದೀವಿ. ಕಾಲ್ಗಳು ಮತ್ತೆ ತೊಡೆಗಳು ಇವೆಲ್ಲ ಜೋಡಿಸ್ತಾ ಇದ್ದೀವಿ. ಈಗೇನ್ ನಾನು ಹಾಕ್ತಾ ಇದ್ದೀನಿ ಕಬ್ಬಿಣದ ರಾಡು. ಇದಕ್ಕೆ ಹತ್ ಕಡೆ ಒಂದು ಇತ್ ಕಡೆ ಒಂದು ಹೋಲ್ ಹಾಕಿದ್ರೆ ತುಂಬಾ ಅನುಕೂಲ. ಯಾಕೆ ಅಂದ್ರೆ ಏಣಿ ಆಡಿಸ್ಬೇಕಾದ್ರೆ ಈ ಗೂಟ ಈಚೆ ಬಂದ್ರೆ ಬಿದ್ದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ನೀನ್ ಎತ್ಬೇಡ, ನೀನ್ ಎತ್ಬೇಡ, ಕೆಳಕ್ಕೆ ಇಕ್ಕ, ಹಂಗೆ ಬರ್ಲಿ, ನಾವ್ ಎತ್ತಂಗೆ ಎತ್ತಂಗೆ. ಎತ್ ಮದು, ಎತ್ತು.
ಐತೆ ಆಗೋಯ್ತು ಸಾಕಣಿ ಇದು.
ಹ್ಞೂ, ಐಟ್ ಆಯ್ತು, ಎತ್ತು ಎತ್ತು. ಈಗ ಎತ್ತ, ಈಗ ಎತ್ತ. ಈಗ ಹಾ, ಇಲ್ಲಿ ಇಲ್ಲೊಂಚೂರು ನೀನ್ ಇಲ್ಲಿಪ್ಪ, ನೀನ್ ಇಲ್ಲಿಪ್ಪ.
ನೀನೊಂಚೂರು ಶಿವ ಎತ್ಕೊಡ್ಬೇಕು.
ಮಧು, ಮಧು, ಈಗ
ಅವನು ಉದ್ದ ಅಂತ ತಡೀರಿ.
ತಳ್ರಿ, ತಳ್ಳಿ ತಳ್ಳ.
ಇರೇ ಇರ ನೀರೇ ಇರಿ ಇರಿ ಇರಿ, ನಾನು
ಏಯ್, ನೀನ್ ಹತ್ ಕಡೆ ಕೇಳ್ಕೊಳ ಕಾಲ್ನ, ಹತ್ ಕಡೆ ಹಂಗೆ.
ಅವನು ಹತ್ತೋತನಲ್ಲ.
ಇರ್ರಿ ಸರ್, ನೀವು ಬಿಡಿ ಸರ್.
ಇದ್ಯಾವುದೋ
16 ಮೆಟ್ಲು ಏಣಿ ಒಬ್ನೇ ಸಾಗಿಸ್ತೀನಿ ಇವಾಗ ಒಂದೇ ಕೈ.
ಸ್ನೇಹಿತರೆ, ನೋಡಿದ್ರಲ್ಲ, ಎಲೆ ಅಂಬಿನ ಏಣಿ ಈ ರೀತಿ ಮಾಡ್ಬೋದು. ಈ ರೀತಿ ಏಣಿ ಬೇರೆ ಬೇರೆ ಉದ್ದೇಶಗಳಿಗೆ ಮಾಡ್ಬೋದು, ಆದ್ರೆ ಬಿದ್ರು ಮಾತ್ರ ಗಟ್ಟಿಯಾಗಿರ್ಬೇಕು, ತೊಳ್ಳಾಗಿರ್ಬಾರ್ದು. ನೀವು ಈ ರೀತಿ ಏಣಿ ಮಾಡಬೇಕಾದ್ರೆ ವಿಡಿಯೋ ನೋಡಿ ಏಣಿ ಮಾಡಿ. ಸಂಪೂರ್ಣ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಹೊಸಬ್ರೆಲ್ಲ Subscribe ಮಾಡ್ಕೊಳ್ಳಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.